ಸುದ್ದಿಯನ್ನ ಮಾಡಿದಂತ ಪ್ರಕರಣ ಆಗಿತ್ತು. ಸೊ ಈ ಪ್ರಕರಣದಲ್ಲಿನ ಪ್ರತಿ ಒಂದು ಮೂಮೆಂಟ್ಸ್ಗಳನ್ನ ಗಮನಿಸಿದಾಗ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆಯನ್ನ ವ್ಯಕ್ತಪಡಿಸಲಾಗಿತ್ತು. ಇವತ್ತು ಈ ಮಹತ್ವದ ಆದೇಶವನ್ನ ನೀಡಿರೋದಿದೆಯಲ್ಲ, ಇದು ಸಾಮಾನ್ಯ ಜನರಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಅದು ಸೊ ದೊಡ್ಡ ಸೆಲೆಬ್ರಿಟಿ ಆದ್ರೂ ಅಷ್ಟೇ, ಬಾಸ್ ಆದ್ರೂ ಅಷ್ಟೇ, ದೊಡ್ಡ ಫ್ಯಾನ್ ಬೇಸ್ ಇದ್ರೂ ಅಷ್ಟೇ, ಯಾರು ತಪ್ಪು ಮಾಡಿದ್ದಾರೆ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿ ಏನೇನಿದೆ ಅದು ಹಾಗೇ ಆಗುತ್ತೆ ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಕೊಡ್ತಾ ಇರುವಂತ ಈ ಒಂದು ಆದೇಶ ಮಹತ್ವವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಒಂದು ಒಳ್ಳೆ ಸಂದೇಶವನ್ನ ರವಾನೆ ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕಳವಳವನ್ನ ವ್ಯಕ್ತಪಡಿಸ್ತಾ ಇರೋದು ಹೈಕೋರ್ಟ್ನ ತೀರ್ಪಿನ ಬಗ್ಗೆ. ದರ್ಶನ್ ನಿರಪರಾಧಿ ಅಂತ ಬಿಂಬಿಸೋದಕ್ಕೆ ಪ್ರಯತ್ನಿಸಲಾಗಿತ್ತು. ಕರ್ನಾಟಕ ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಇಲ್ಲಿ ಬೇಸರ ವ್ಯಕ್ತಪಡಿಸ್ತಾ ಇದೆ. ಅದರ ಜೊತೆಗೆ ಇತರ ಹೈಕೋರ್ಟ್ಗಳಿಗೆ ಸುಪ್ರೀಂನಿಂದ ಖಡಕ್ ಆದಂತ ವಾರ್ನಿಂಗ್ ಅನ್ನ ಕೊಡಲಾಗಿದೆ. ಕೊಲೆ ಆರೋಪಿ ದರ್ಶನ್ ಬೇಲ್ ರದ್ದು ಮಾಡಿದಂತ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಸಂದೇಶವನ್ನ ಕೇವಲ ರಾಜ್ಯದ ಜನತೆಗೆ ಮಾತ್ರ ಅಲ್ಲದೇನೆ ಎಲ್ಲಾ ಹೈಕೋರ್ಟ್ಗಳಿಗೂ ಕೂಡ ನೀಡಲಾಗ್ತಾ ಇದೆ. ಕೆಲವೊಂದಷ್ಟು ಪ್ರಕರಣದಲ್ಲಿ ಹೈಕೋರ್ಟ್ಗಳಾಗಿರ್ಬೋದು, ಸೆಷನ್ಸ್ ಕೋರ್ಟ್ಗಳಾಗಿರ್ಬೋದು ತೀರ್ಪನ್ನ ನೀಡುವಂತ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅನ್ನುವಂಥ ರೀತಿಯಾದಂಥ ಕಳವಳವನ್ನ ಇಲ್ಲಿ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸ್ತಾ ಇರೋದು. ದರ್ಶನ್ ನಿರಪರಾಧಿ ಅಂತ ಬಿಂಬಿಸೋಕೆ ಹೈಕೋರ್ಟ್ ಯತ್ನ, ಕರ್ನಾಟಕ ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಬೇಸರ ವ್ಯಕ್ತಪಡಿಸ್ತಾ ಇದೆ. ಇವತ್ತು ಕೂಡ ಪುನಃ ಮತ್ತೆ ಅದೇ ವಿಚಾರವನ್ನ ಪ್ರಸ್ತಾಪಿಸಲಾಗಿದೆ. ಮೊನ್ನೆನೂ ವಾದ ಪ್ರತಿವಾದ ನಡೆದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಇದನ್ನೇ ಹೇಳಿತ್ತು. ಈ ರೀತಿಯಾಗಿ ಹೈಕೋರ್ಟ್ ತೀರ್ಪು ಏನಿತ್ತು ಆ ತೀರ್ಪು ವಿವೇಚನೆ ಬಳಸಿಲ್ಲ ಅನ್ನುವಂಥ ಪದವನ್ನ ಬಳಕೆ ಮಾಡಲಾಗಿತ್ತು. ಇವತ್ತು ಬೇಸರವನ್ನ ಹೊರ ಹಾಕಲಾಗಿದೆ. ಹಾಗೆಯೇ ಎಲ್ಲ ಹೈಕೋರ್ಟ್ಗಳು ಈ ಕಡೆ ಗಮನಿಸಬೇಕು ಅಂತ ಖಡಕ್ಕಾಗಿ ಸೂಚನೆ ಕೊಡಲಾಗಿದೆ. ಇದೆಲ್ಲದರ ಜೊತೆಗೆ ಜೈಲಿನಲ್ಲಿ ರಾಜಾತಿಥ್ಯ, ಈ ವ್ಯಕ್ತಿಗೆ ಜೈಲಿನಲ್ಲಿ ಸಿಗರೇಟು ಎಲ್ಲವನ್ನ ಕೂಡ ಕೊಡ್ಲಾಗಿತ್ತು. ಆ ವಿಚಾರವನ್ನು ಕೂಡ ಪ್ರಸ್ತಾಪಿಸಲಾಗಿದೆ. ಅಂತ ಜೈಲಾಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು ಅನ್ನುವುದನ್ನ ತಿಳಿಸಲಾಗಿದೆ. ಎಲ್ಲ ಜೈಲಿನಲ್ಲೂ ಇನ್ಮೇಲೆ ಶಿಸ್ತಾಗಿರ್ಬೇಕು, ಈ ತರದ ಕೆಲಸಗಳನ್ನ ಮಾಡಲೇಬಾರ್ದು ಅಂತ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಬೇಕು ಅನ್ನೋದು ಕೂಡ ಸುಪ್ರೀಂ ಕೋರ್ಟ್ ಇಲ್ಲಿ ಹೇಳ್ತಾ ಇರೋದು.